ನಮಸ್ಕಾರ ಬಂಧುಗಳೇ, ನಮ್ಮ ಆಟಿ ಒಂಜಿ ನೆಂಪು ಆಟಿದ ಕೂಟ ತುಲೆ ಮುಲ್ಪೈತೆ ಪರಿಯರೆಗ್ ಮಾತ ಎಡ್ಡೆ ಮುಂಚಿದ ಪಾನಕ ಮಾತ ಬೈದುಂಡು. ಉಂದು ಕೊಡವೂರು ಬಂಟ್ ಸಂಘದ ಆಟಿ ಒಂಜಿ ನೆಂಪು. ಅಂಚನೆ ತುಲೆ ಮುಲ್ಪ ರೊಟ್ಟಿದ ಪೊಡಿ, ಅಂಚನೆ ಪದೆಂಗಿ ಬಜಿಲು. ಉಂದು ನಡಪುನಂಚಿನ ಜಾಗೆ ಶ್ರೀ ಸಿರಿಕುಮಾರ ದೈವಳ ಕಂಬಳ ಮನೆ. ಮುಲ್ಪ ಮಧ್ಯಾಹ್ನದ ಮಾತ ವನಸ್ ವನಸ ಮಾತ ವ್ಯವಸ್ಥೆ ಉಂಡು ಆಟಿದ ತಾನಿ. ಗೊಬ್ಬುನು ಮಾತ್ರ ಅಂಚಿಡ್.
ಸೊಲ್ಮೆಲು. ಇನಿ ಐತಾರ ನಮ್ಮ ಯುವಭಟರ ಸಂಘ ರಿಜಿಸ್ಟರ್ಡ್ ಕಂಬಳಘಟ್ಟ ಮೊಕಲ್ನ ವತಿಡ್ದ್ ಮುಲ್ಪ ಕಂಬಳದಲ್ಲಿ ಅಂಚನೆ ತನ್ಕಾಯಿಲ್ಲದ ಒಟ್ಟಾರೋಡು ಆಟಿಡೊಂಜಿ ದಿನ ಆಟಿ ಒಂಜಿ ನೆಂಪು ಪನ್ಪಿನ ಕಾರ್ಯಕ್ರಮನು ಇನಿ ಮಲ್ತೊಂದುಲ್ಲ. ಅಂಚ ದೈ ನೆಡ್ಪಿನ ಕಾರ್ಯಕ್ರಮ ಇಪ್ಪು. ಅಂಚನೆ ಅನೇಕ ಬಾರಿ ಪಿರಾಕದ ಮಾತ ಗೊಬ್ಬುಲೇನು ಮಲ್ಪ ನಮ್ಮ ಜವಣೇರು ಗೊಬ್ಬು ತೋಜ ಒಂದುಲ್ಲೆರ್. ಅಂಚನೆ ದುಂಬುದ ಪಿರಾಕದ ತಿಂಡಿ ತಿನ್ನಸಲು ಪೂರ ಮಧ್ಯಾಹ್ನಗು ಅಲ್ಪ ಇಪ್ಪುಂಡು.
ಬೇಗ ಬೇಗ ಚಾ ತಿಂಡಿ ಮಲ್ತುದು ಮಿತ್ತುಗ್ ಗೇಮ್ ಶುರು ಆಪುನಡೆ ಪೋವೊಡು.
ಮುಲ್ಪ ಇತ್ತೆ ನಮ್ಮ ತುಳುನಾಡ್ದ ಪಿರಾಕದ ಜಾನಪದ ಕ್ರೀಡೆ ಆಯಿನಂಚಿನ ಚೆನ್ನಮಣೆ ಗೊಬ್ಬು ಪೊಂಜೋವುಲ್ನ ಕೂಟೊಡು ಮುಲ್ಪ ಪೊಂಜೋವುಲ್ನ ಮುತಾಲಿಕೆಡ್ ಮುಲ್ಪ ಇತ್ತೆ ಸುರು ಆತುಂಡು. ಪಂತದ ಗೊಬ್ಬು, ಚೆನ್ನಮಣೆತ ಗೊಬ್ಬು. ಬಟ್ ಏರ್ ಗೆಂದುವೆರ್ ಅಕ್ಲೆಗ್ ಇನಾಮು ಉಂಡು. ಸುರುತ ಇನಾಮು ಅಂಚನೆ ರಡ್ಡನೇ ಇನಾಮು ಪಂದ್ ಇನಾಮು ಉಂಡು.
ಪೂರಗಲೆಗ್ಲ ತಿರ್ಲೆಗಾರ್ಡನ್ ಸೊಲ್ಮೆಲೆ. ಇತ್ತೆ ಚೆನ್ನಮಣೆ ಶುರು ಆಪುಂಡು. ಟಾಸ್ ಬಾಕಿ ಉಂಡು. ಅಗಲಗಲ ಟಾಸ್ ರಿಪೀಟ್ ಮಲ್ಪೆ.
ಅಂಚನೆ ಮುಲ್ಪ ಕುಂಟುಗು ರಿಂಗ್ ದಪ್ಪುನ ಗೊಬ್ಬು. ಜೋಕುಲು ರಿಂಗ್ ಆ ಗುಂಟದೊಳಗೆ ಬೂರ್ಂಡ ಐಕ್ ಇನಾಮು ಉಂಡು. ಐತ ಒಂಜಿ ಅಲ್ಪ ಮಾತ ಎಲ್ಯ ಪ್ರಾಯದ ಜೋಕುಲು, ಶಾಲೆ ಪೋಪಿನ ಜೋಕುಲು ಗುಂಟೊಗು ರಿಂಗ್ ದಕ್ಕುನ ಒಂಜಿ ಗೊಬ್ಬು ಮಲ್ತೊಂದುಲ್ಲೆರ್.
ಪ್ರಸ್ತುತಪಡಿಸುತ್ತಿರುವವರು
ಉಂದು ದಾದ ಅಂದ್ ಕೇಂಡರ್ಡ ಉಂದು ತಾರಾಯಿ ಚೊಪ್ಪುಲಕ್ಕಾವುನ ಪಂತ. ಮಾತ ಅಂಜೋನಗ್ಲು ಒಟ್ಟಾದ್ ತಾರಾಯಿ ರಾಶಿ ಪಾಡ್ದ್ ಒಂಜಿ ರಡ್ಡ್ ಮೂಜಿ ನಿಮಿಷ ಏರ್ ಪೊರ್ಲು ಗಂಟುಡು ಒಂಜಿ ಮಸ್ತ್ ಚೊಪ್ಪುಲಕ್ಕಾದ್ ತಾರಾಯಿ ಲಕ್ಕವೆರ್ ಅಕ್ಲೆಗ್ ಸುರುತ ಇನಾಮು ತಿಕ್ಕುಂಡು. ಮುಲ್ಲ ಬಾರಿ ಬಿರ್ಸುಡು ತಾರಾಯಿ ಚೊಪ್ಪುಲಕ್ಕಾವುನ ಸ್ಪರ್ಧೆ ನಡತೊಂದುಂಡು.
ದಿನೇಶ್ ಸರ್ ಫುಲ್ ಬಿಸಿ ಇದ್ದಾರೆ. ದಿನೇಶ್ ಲೀಡರ್ ಲೀಡರ್ ಇದ್ದಾರೆ.
ತಾರಾಯಿ ಚೊಪ್ಪುಲಕ್ಕನ ಸ್ಪರ್ಧೆ ಮೂಲು ಬಾರಿ ಜೋರು ನಡ್ತೊಂದುಂಡು. ಜಗದೀಶ್ ಶೆಟ್ರು ಒಂಜಿ ಪತ್ತು ಪದಿನೈದು ಆರೆ ಲಕ್ಕದ ಆಪೆಲ್ ಪಿರವು ಬತ್ತಾರೆ ಪಾಡ್ದೆರ್.
ನನ್ನ ಮಸ್ತ್ ಬರ್ತುಂಡು, ನನ್ನ ಮಸ್ತ್ ಬರ್ತುಂಡು.
ಮೂಲೊಂಜಿ ಗುರಿ ಉಂಡು. ಆ ಈ ಗುರಿಕ್ ತಾರಾಯಿ ಜೋಕುಲ್ದ ತಾರೆ ಪಿರಪುನ ಒಂಜಿ ತಾರೆ ಪಿರತ್ತದು ಪಿರಪಿನತ್ ಪಿರಡದು ಕಡಪು.
ಪೋಲೆ ಪೋಲೆ.
ಈ ಗುರಿಕ್ ತಾರೆ ಪಾಡ್ನ ಒಂಜಿ ಕಾರ್ಯಕ್ರಮ. ತಾರಾಯಿ ಚೊಪ್ಪಲಕ್ಕನ ಸ್ಪರ್ಧೆಡ್ ದಿನೇಶ್ ಶೆಟ್ಟಿ ತೆಂಕುಮನೆ ಪ್ರಥಮ ಬಹುಮಾನ, ಅಂಚನೆ ಜಗದೀಶ್ ಶೆಟ್ಟಿ ಕಂಬಳ ಮನೆ ದ್ವಿತೀಯ ಬಹುಮಾನ.
ಕಂಬಳದ ಪೂಕರೆ ಮಗರಂದಿಲಕ್ಕ ತಾಂಕಂಡ ತಮ್ಮಲೆ ಆದ್ ಪೆದ್ದಂಡ ಅಪ್ಪೆ ಆದ್ ಸಂದರ್ಭನು ನಿಗಲ ಮಾತಗಲ ಕಣ್ಣುಡು ತೂವೊಡು ಪಂದ್ ಯಾನ್ ಕೇನೊಂದುಲ್ಲೆ.
ಆಟಿದ ಕೂಟೊಗು ಕಂಬಳದ ಎರ್ಲು ಇಂಚ ಬತ್ತುಂಡು ನಿಕುಲು ಎನ್ನಾರ್. ಆಂಡ ಇನಿತ ನಮ್ಮ ಲೇಸುದ ಉದೀಪನದ ಒಂಜಿ ಕಾರ್ಯಕ್ರಮ. ಒಂಜಿ ಎರ್ಲೆಗ್ ಕುಡು ಕೊರ್ದು ಕಾರ್ಯಕ್ರಮನು ಈಗ ಒಂಜಿ ಕಜ್ಜನು ಆಟಿದ ಆಟಿ ಒಂಜಿ ನೆಂಪುದ ಕಜ್ಜನು ಉದೀಪನ ಮಲ್ಪುನಂಚಿನ ಒಂಜಿ ಪೊಸ ದೇಕಿದ ಒಂಜಿ ಕಾರ್ಯಕ್ರಮ.
ಅಗಲ್ನ ಕುಲಕಸಬಂಚಿತ್ನ ಕೃಷಿಕ್ ಬಲಿಗೆಡ್ ಎರ್ಲೆಗ್ ಕುಡು ಕೊರ್ದು.
ಅಂಜ ಅಂಜೋನಗಲ್ನ ತಾರೆ ಚೊಪ್ಪುಲಕ್ಕಾವುನ ಉಂದಾಯಿ ಬೊಕ್ಕ ಗೊಬ್ಬಾಯಿ ಬತ್ತೆ ಪೊಂಜೋನಗಲ್ನ ಸರದಿ. ಪೊಂಜೋನಗಲ್ ಒಟ್ಟಾದ್ ಬಾರಿ ಉಮೇದ್ಡ್ ತಾರಾಯಿದ ಚೊಪ್ಪುಲ. ಇತ್ತೆ ಕರದರ್ಪುನ ಗೊಬ್ಬು ಜೋಕ್ಲೆಡ್ದ್ ಕಣ್ಣುಗ್ ಕುಂಟು ಕಟ್ಟುದು ಕೈಟ್ ಕೋಲುನು ಕೊರ್ದು ಮೂಜಿ ಸುತ್ತು ಗೀರಾದ್ ಬುಡ್ಪೆರ್. ಒಂಜಿ ತೂವರೆಗ್ಲ ಬಾರಿ ಪೊರ್ಲು.
ಅಂಚಿಡ್ ವನಸಾಯಿ ಲೆಕ್ಕರೆ ಇಂಚಿಡ್ ಬಲ್ಲದ ಗೊಬ್ಬು.
ಬೆಸ್ಟ್ ತ್ರೀಡ್ ಪವನ್ ಟೀಮ್ ದಗಲು ವಿನ್ ಆತೇರು, ವಿನ್ನರ್ಸ್. Runners Pranav team.
ಯಾರು ಲಕ್ಕೆರ ವಿನೋದಕ್ಕೆ ಮಂಡ್ಯದಕ್ಕರು.
ಪಡಿ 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 ಹೈ. ಒಂದು ಅಂಜನಗಲ್ನ ಲಗೋರಿದ ಗೊಬ್ಬು.
ಆ ಆ ಆ ಆ ದರ್ಬ ದರ್ಬ ದರ್ಬ.
ಬಾಲ್ ಉಂಟಾ? ಕವರಿಂಗ್ ಬಾಲ್ ಲಗೋರಿ ದೇಶ ಗಂಟೆ ಮಲ್ತೈತೆ. ಆ ಪತ್ತು ಸೆಕೆಂಡ್ ಮಾತ್ರ. ಹಾ ಸರ್ಜು ಬಲೆ ಬಲೆ ಲಗೋರಿ ಗೊಬ್ಬ ಲೆಸಲ ಪೂರ ಅಡ್ಡೆ ಟೀಮ್ ಏಳು ಚಂಡೆ ಪೂಜೆ ದಾಲ ಪೂಜೆ ಬಲೆ.
ಮೂಲು ಜೋಕುಲುಲ ಕೆಸರ್ದ ಕಂಡೊಡು ಬಾರಿ ಉಮೇದ್ಡ್ ಬಲ್ಲುನು ಒಯ್ತೊಂದುಲ್ಲೆರ್.
ಇತ್ತೆ ಬಾರಿ ಬಿರ್ಸ್ಡ್ ಮಡಲ್ ಮುಡೆಯುನ ಒಂಜಿ ಪಂತ.